ಮಾಡ್ಕೊಂತ ಇದ್ದೀವಿ ಮುಂದಿನ ದಿನಗಳಲ್ಲಿ ಶಾಸಕರಿಂದ ಇದ್ದರೂನು ನಮಗೆ ಪத்தூர் ಮಂಜನವರ ಸಪೋರ್ಟ್ ಇದೆ ಆ ಸಪೋರ್ಟ್ ಮುಖಾಂತರ ಸರ್ಕಾರದಲ್ಲಿ ಎಲ್ಲಾ ಸಮಸ್ಯೆಗಳನ್ನು ಬಯರ್ಸಂತ ಇದ್ದೀವಿ ಮುಂದಿನ ದಿನಗಳಲ್ಲಿ ನಿಮಗೆ ಏನಾದರೂ ಸಮಸ್ಯೆ ಇದ್ದರೂ ನಿಮ್ಮ ಗ್ಯಾರಂಟಿ ಗ್ಯಾರಂಟಿಗಳಲ್ಲಿ ಏನಾದರೂ ಬರದೇ ಇದ್ದರೂ ನಮ್ಮ ಗಮನಕ್ಕೆ ತನ್ನಿ ಅದನ್ನ ನಾವು ಬಯರ್ಸಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ನಮ್ಮ ಈ ಐನೂರು ಗ್ಯಾರಂಟಿಗಳ ಸ್ತ್ರೀರಕ್ಷೆಯಾಗಿ ಇಟ್ಟುಕೊಂಡು ನೀವು ಮನೆ ಹೋಗಿ ನಮ್ಮ ಎಲ್ಲ ಭೂತ್ ನಮ್ಮ ಇದಾರೆ ಮುಖಂಡರು ಇದ್ದಾರೆ ಈ ಮುಖಂಡರು ಎಲ್ಲ ಹೋಗಿ ಮನೆ ಮನೆಗೂ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಗೌತಮಂಗಣ್ಣವರ ಪರವಾಗಿ ಮತ ಹೆಚ್ಚಿಗೆ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಕೊಳ್ತಾ ಇದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ ನಮ್ಮ ನಿಮ್ಮ ನಾಯಕರು ಕೋಲಾರ ಶಾಸಕರು